Hi, hello, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome back to the Manya vlogs in Kannada. ಈ ವಿಡಿಯೋ ಬಂದು ನನ್ನ ತಂಗಿಯ engagement ದಿನ ಆಗಿರುತ್ತೆ. ಡೇ ಫುಲ್ಲು ಮಲ್ಗಕ್ಕಂತೂ ಬಿಡಲಿಲ್ಲ ನನ್ನ ತಂಗಿ. 5 ಗಂಟೆ ಅಷ್ಟರಲ್ಲಿ ಮನೇಲೆಲ್ಲ ಕೆಲಸ ಮುಗಿಸಿ, ಪೂಜೆ ಎಲ್ಲ ಮುಗಿಸಿ, ಮನೆ ದೇವ್ರಿಗೋಗಿ ಪೂಜೆ ಮಾಡ್ಕೊಂಬಂದು ಎಲ್ಲ ಎತ್ತಿಕೊತಾ ಇದ್ವಿ ಪಾರ್ಲರ್ ಕಡೆ ಹೋಗೋಕ್ಕೆ. ಅದಕ್ಕಿಂತ ಮುಂಚೆ ನಮ್ಮಪ್ಪ ಅಡುಗೆ ಮಾಡೋಕ್ಕೆಲ್ಲ ಸ್ಟೌ ಪೂಜೆ ಮಾಡಬೇಕಿತ್ತು ಅಂತೇಳ್ಬಿಟ್ಟು ಚೌಟ್ರಿ ಹತ್ರ ಕರ್ಕೊಂಬಂದರು. ಅಷ್ಟ್ರಲ್ಲಿ ನಾವೇ ಮಾಡ್ಕೊತೀವಿ, ನಿಮ್ಗೆ ಟೈಮ್ ಆಗುತ್ತೆ ಹೊರಡ್ರಿ ಅಂತೇಳಿ ನಮ್ಮನ್ನು ಕಳಿಸಿದ್ರು. ಫಸ್ಟು ನಮ್ಮ ಮಾವನ ಮಗಳು ರೆಡಿ ಆದಳು, ನೆಕ್ಸ್ಟು ನಾನು ರೆಡಿ ಆದೆ. ಆಮೇಲೆ ಒಂದು 8 ಓ ಕ್ಲಾಕ್ ಆಗಿತ್ತು ಅನಿಸುತ್ತೆ. ಆವಾಗ ನನ್ನ ತಂಗಿ ರೆಡಿ ಆಗೋಕ್ಕೆ ರೆಡಿ ಮಾಡೋಕ್ಕೆ ಶುರು ಮಾಡಿಕೊಂಡ್ರು. ಅಷ್ಟರಲ್ಲಿ ಅವಳು ರೆಡಿ ಆಗೋಕ್ಕೆ ಶುರು ಮಾಡ್ಕೊಂಡಿದ್ದೆ. ಅಷ್ಟರಲ್ಲಿ ಹುಡುಗನ ಕಡೆಯವರು ಬಂದಿದ್ದರು ಅಂತ ನ್ಯೂಸ್ ಬಂತು. ಸೊ ಬೇಗ ಬೇಗ ರೆಡಿ ಮಾಡ್ತಾಯಿದ್ದಾರೆ. ಅಷ್ಟೊಂದು ಗ್ರ್ಯಾಂಡಾಗೇನು ಮೇಕಪ್ ನಾವು ಮಾಡ್ಸೋಕ್ಕೋಗಿಲ್ಲ, ಸಿಂಪಲ್ ಮೇಕಪ್ಪೇ ಮಾಡಿಸಿದ್ವಿ. ಇಲ್ಲಿ ನಮ್ಮ ಅಕ್ಕೋರು ಮುಖ ತೋರಿಸಲ್ವಂತೆ, ಸೊ ಪರವಾಗಿಲ್ಲ. ನಾನು ಹೇಗೆ ಕಾಣ್ತಾಯಿದ್ದೀನಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮೇಕಪ್ ಮಾಡಿರೋರು ಬಂದು ರೂಪಕ್ಕ ಅಂತ ನಮ್ಮೂರವರೇ. ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ ಮತ್ತು ತುಂಬ ಚೆನ್ನಾಗಿ ಮೇಕಪ್ ಮಾಡಿಕೊಡ್ತಾರೆ. ನಮ್ಮತ್ತೆ, ನಮ್ಮ ಹರ್ಷ ಅವರು, ನಮ್ಮ ಸ್ನೇಹ ಅವರು ಎಲ್ಲ ಹುಡುಗಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದಾರೆ. ಫೈನಲ್ ಔಟ್ಪುಟ್ ಈ ರೀತಿ ಬಂತು ನೋಡಿ. ತುಂಬ ಸಿಂಪಲ್ಲಾಗಿ ಮಾಡಿಸಿದ್ವಿ. ಎಲ್ಲರೂ ಕೇಳ್ತಾಯಿದ್ರು ಓವರ್ ಮೇಕಪ್ ಅಂತ. ನಾವು ಯಾವುದೇ ರೀತಿ ಅಷ್ಟೊಂದು ಓವರ್ ಮೇಕಪ್ ಮಾಡಿಲ್ಲ, ಬಿ ಸಿಂಪಲಾಗಿ ಮೇಕಪ್ ಮಾಡಿದ್ದು. ಹೇಗೆ ಕಾಣ್ತಾ ಇದ್ದಾಳೆ ನನ್ನ ತಂಗಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾವಿಬ್ಬರು ಹೇಗೆ ಕಾಣ್ತಾ ಇದ್ವಿ ಅಂತ ಸಹ ಕಮೆಂಟ್ ಮಾಡಿ. ಹಂಗೂ ಹಿಂಗೂ ಮೇಕಪ್ ಎಲ್ಲ ಮುಗಿಸ್ಕೊಂಡು ನಾವು ಚೌಟ್ರಿ ಕಡೆ ಬಂದ್ವಿ. ಇಲ್ಲಿ ಶಾಸ್ತ್ರ ಮಾಡ್ತಾರಲ್ವ, ಹುಡುಗನಿಗೆ ಹುಡುಗಿಗೆ ಬಟ್ಟೆ ಕೊಡಬೇಕಲ್ವ, ಸೊ ಅದಕ್ಕೆ ಇಬ್ಬರನ್ನೂ ನಿಲ್ಲಿಸಿ ಒಂದಷ್ಟು ಫೋಟೋಗಳನ್ನ ತೊಗೊತಾ ಇದ್ದಾರೆ ಅವ್ರು ಹಾಕ್ಕೊಂಬಂದಿರೋ ಬಟ್ಟೆ ಜೊತೆ. ಇನ್ನು ಎಕ್ಸ್ಚೇಂಜ್ ಮಾಡಿದ್ರೆ ಬೇರೆ ಟೈಪ್ ಡ್ರೆಸ್ಸಸ್ ಆಗ್ತಾವಲ್ಲ, ಸೊ ಅದಕ್ಕೆ ಫಸ್ಟು ನನ್ನ ತಂಗಿಗೆ ಅರಿಶಿನ ಕುಂಕುಮ ಇಟ್ಟು, ಹುಡುಗನ ಕಡೆಯವ್ರು ಬಂದು ಅರಿಶಿನ ಕುಂಕುಮ ಇಟ್ಟು ಆಮೇಲೆ ಮಡ್ಲಕ್ಕಿ ತುಂಬ್ತವ್ರೆ. ಮಡ್ಲಕ್ಕಿ ಅಂದರೆ ಎಲೆ, ಅಡಿಕೆ, ಬಾಳೆಹಣ್ಣು, ಅರಿಶಿನ ಕುಂಕುಮ, ಕೈಗೊಂದಷ್ಟು ಬಳೆ ತೋರಿಸಿ ಆಮೇಲೆ ಅದ್ರ ಜೊತೆಗೇ ಸೀರೆ ಇಟ್ಟು ಎಕ್ಸ್ಚೇಂಜ್ ಮಾಡ್ಕೊಂಬರಕ್ಕೆ ಹೇಳ್ತಾರೆ. ನಮ್ಮ ಕಡೆ ಎಲ್ಲ ಗ್ರೀನ್ ಕಲರ್ ಸ್ಯಾರಿನೇ ಆಲ್ಮೋಸ್ಟ್ ತೊಗೊಂಬರೋದು. ಇವಾಗೆಲ್ಲ ಟ್ರೆಂಡ್ ಆಗಿಬಿಟ್ಟಿದೆ, ಕಲರ್ ಕಲರ್ ತೊಗೊಂಬರ್ತಾರೆ. ನಮ್ಮ ಮನೆ ಕಡೆ ಎಲ್ಲ ಅಮ್ಮನೂ ಅದನ್ನೇ ಹೇಳೋದು, ಗ್ರೀನ್ ಕಲರ್ ಸ್ಯಾರಿನೇ ಎಂಗೇಜ್ಮೆಂಟ್ಗೆ ಅಂದರೆ ಗ್ರೀನ್ ಕಲರಲ್ಲಿ ತೊಗೊಂಬಂದ್ರೇ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಹುಡುಗನ ಅಮ್ಮ ಸಹ ಅದನ್ನೇ ಹೇಳಿದ್ರು. ಇವಾಗ ಅರಿಶಿನ ಕುಂಕುಮ ಇಟ್ಟಿದ್ದು ಬಂದು ಹುಡುಗನ ಅತ್ತಿಗೆ ಆಗಬೇಕು, ಅತ್ತಿಗೆಯವ್ರು ಇಟ್ಟರು. ಈಗ ಹುಡುಗನ ತಾಯಿ ಇಡ್ತಾ ಇದ್ದಾರೆ. ಅರಿಶಿನ ಕುಂಕುಮ ಇಟ್ಟು ಒಂದು 3-4 ಜನ ಇಟ್ಟು, ಮೂರಿಂದ 5 ಜನ ಇಟ್ಟರು ಅರಿಶಿನ ಕುಂಕುಮ ಇಟ್ಟು ಸೀರೆನ ಉಟ್ಕೊಂಬರೋಕ್ಕೆ.
ಕಳಿಸಿದ್ರು. ಅದಾದಮೇಲೆ ಹುಡುಗನ್ನ ಕೂರಿಸಿ ಇಲ್ಲಿ ನಮ್ಮಮ್ಮ, ಹುಡುಗನಿಗೆ ಅರ್ಶಿನ ಕುಂಕುಮ ಇಡೋ ಅವಶ್ಯಕತೆ ಇಲ್ಲ, ಬರೀ ಕುಂಕುಮ ಇಟ್ಟು ಅಮ್ಮ ಎಲೆ ಅಡಿಕೆ ಬಾಳೆಹಣ್ಣು ಅದ್ರ ಜೊತೆಗೆ ಬಟ್ಟೆ ಕೊಟ್ಟು ಅಮ್ಮನೂ ಶಾಸ್ತ್ರ ಮುಗಿಸ್ಕೊಂಡ್ರು. ಈಗ ಇಬ್ಬರೂ ಎಕ್ಸ್ಚೇಂಜ್ ಮಾಡ್ಕೊಂಬರೋಕ್ಕೆ ಹೋದರು. ಇಬ್ಬರೂ ಮ್ಯಾಚಿಂಗ್ ಮ್ಯಾಚಿಂಗಲ್ಲೇ ತೊಗೊಂಡಿದ್ದಾರೆ. ತುಂಬ ಚೆನ್ನಾಗಿ ಕಾಣ್ತಾಯಿದ್ರು ಮಾತ್ರ. ನೋಡ್ತಾ ಇರ್ಬೋದು ಇಲ್ಲಿ ನನ್ನ ತಂಗಿ ಪಟ್ ಅಂತ ಸೀರೆ ಉಟ್ಕೊಂಡು ರೆಡಿಯಾಗಿ ಸ್ವಲ್ಪ ಸ್ವಲ್ಪ ಟಚಪ್ ಮಾಡಿಕೊಂಡು ಬಂದಳು. ಆಲ್ರೆಡಿ ಟೈಮ್ ಆಗೋಗಿತ್ತು. ನಾವು ಮುಂಚೆನೇ ಹೇಳಿದ್ವಿ ಪ್ರಪೋಸ್ ಮಾಡಬೇಕು, ಎಂಗೇಜ್ಮೆಂಟ್ ದಿನ ಮರಿಬಾರ್ದು ಅಂತ. ಸೊ ನಮ್ಮಣ್ಣ ಅದೇ ಕೆಲಸವಾಗಿಯೇ ಬೊಕ್ಕೆ ಸಹ ತಂದಿದ್ದರು. ನಾವು ಪ್ರಪೋಸ್ ಮಾಡಿಸ್ತಾ ಇದ್ದೀವಿ, ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ ರೇಗಿಸ್ತಾ ಇದ್ವಿ. ಅದಕ್ಕೆ ಸ್ಮೈಲ್ ಮಾಡ್ತಾಯಿದ್ದಾರೆ ಇಬ್ಬರೂ. ಹಂಗೂ ಹಿಂಗೂ ನಮ್ಮಣ್ಣ ಪ್ರಪೋಸ್ ಮಾಡೇ ಬಿಟ್ಟರು. ಜೋರಾಗಿ I love you ಅಂತ ಹೇಳೇ ಬಿಟ್ರು ನನ್ನ ತಂಗಿಗೆ. ಅವಳು ಅಂತೂ ಫುಲ್ ಖುಷಿಯಾಗೋದ್ಲು. ಅದ್ರ ಜೊತೆಗೇ ಬೊಕ್ಕೆ ಇಟ್ಕೊಂಡು ಒಂದಷ್ಟು ಫೋಟೋ ತೆಗೆಸ್ಕೊಂಡ್ವಿ. ಆ ಬೊಕ್ಕೆನ ಇಟ್ಕೊಂಡು ಚೌಟ್ರೀಲಿ ಯಾರ್ಯಾರು ಬೊಕ್ಕೆ ಇಟ್ಕೊಂಡು ಫೋಟೋಸ್ ತೆಗೆಸ್ಕೊಬೇಕು, ಆಲ್ಮೋಸ್ಟ್ ಬೊಕ್ಕೆ ಇಟ್ಕೊಂಡು ನಾವು ಇನ್ನೂ ಒಂದು 3-4 ಜನ ಅನಿಸುತ್ತೆ ಪ್ರಪೋಸ್ ಮಾಡೋದೇನೋ ಎಲ್ಲ ಮಾಡ್ಕೊಂಡ್ವಿ. ಹಂಗೂ ಹಿಂಗೂ ಆ ಕ್ಷಣ ಬಂದೇ ಬಿಡ್ತು ನೋಡಿ. ರಿಂಗ್ ತೊಡಿಸೋದ್ರ ಮುಖಾಂತರ ಎಂಗೇಜ್ಮೆಂಟು ಎಂಡಪ್ ಆಗುತ್ತೆ ಅನ್ನೋದಕ್ಕಿಂತ ಇಲ್ಲಿಂದ ಜೀವನ ಆರಂಭ ಅಂತಲೇ ಹೇಳ್ಬೋದು. ಸೊ ನನ್ನ ತಂಗಿ ಮುಖದಲ್ಲಿ ನೋಡ್ತಾ ಇರ್ಬೋದು, ಕಳೆ ಎದ್ದು ಕಾಣ್ತಾ ಇದೆ. ಆದರೆ ಒಳಗೆ ಎಲ್ಲೋ ಅವಳಿಗೆ ಭಯ. ಇವತ್ತಿಂದ ನಾನು ನಮ್ಮನೆ ಸೊತ್ತಲ್ಲ, ಬೇರೆಯವ್ರ ಮನೆ ಸೊತ್ತು ಅನ್ನೋದು ಅವಳಿಗೆ ಆಲ್ರೆಡಿ ತಿಳಿದು ಬಂದುಬಿಟ್ಟಿದೆ. ಒಂದೊಂದು ಕ್ಷಣ ಒಂದೊಂದು ಥರ ಇರ್ತಾಳೆ, ಏನು ಮಾಡೋಕ್ಕಾಗಲ್ಲ. ಕಿತ್ತಾಡ್ತೀವಿ, ಒಂದಾಗ್ತೀವಿ, ಆದರೂ ಒಂದು ಸಲ ಎಲ್ಲೋ ನೆಮ್ಮದಿ ಇರಲ್ಲ. ಸೊ ಹಂಗೂ ಹಿಂಗೂ ಎಂಗೇಜ್ಮೆಂಟ್ ಹಾಗೇ ಹೋಯ್ತು. ಊಟದ್ದೇ ಆಗಲಿ ನಮ್ಮದೇ ಆಗಲಿ ಫೋಟೋಸು ವಿಡಿಯೋಸು ನಾವು ಮಾಡ್ಕೊಳ್ಳೋಕ್ಕಾಗಿಲ್ಲ. ತುಂಬ ಅಂದರೆ ತುಂಬಾ ಬ್ಯುಸಿಯಾಗೋದ್ವಿ. ಎಂಗೇಜ್ಮೆಂಟ್ ನಾವು ಮಾಡೋ ಕಾರಣದಿಂದ ನಮಗೆ ಬಿಡುವಿರಲಿಲ್ಲ. ಬಂದವ್ರನ್ನ ಹೋದವ್ರನ್ನ ಮಾತಾಡ್ಸ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗೋದ್ವಿ. ಬಂದಿರೋ ಜನ ಎಲ್ಲ ಅರ್ಶಿನ ಕುಂಕುಮ ಇಟ್ಟು ತಟ್ಟೆಗಳು ಮುಟ್ಸೋದು ಅದು ಇದು ಅಂತ ಮಾಡ್ಕೊಂಡಿದ್ರು. ಸೊ ಅದಕ್ಕೆ ನಾವು ಅವೆಲ್ಲ ಮಾಡೋಕ್ಕಾಗಿಲ್ಲ, ಬಿಡುವು ಇಲ್ಲ. ಇಷ್ಟು ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೀವಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Subscribe.